ಇಲ್ಲ ಇಲ್ಲ ಹೇಳ್ಬಿಡು ಅವ್ರಿಗೆ. ನಿನಗೆ ಆರ್ ಕೋಟಿ ಬಂದಿತ್ತಪ್ಪ, ನೀನೊಂದ್ ಕೋಟಿ ಹಾಕ್ಬೇಕಂತ ಏಳು ಕೋಟಿ ಹಾಕಿ ಹಂಚು ಅಂತ ಹೇಳು. ಏನೋ ಒಂದೊಂದ್ ಸಾವಿರ ಹಂಚಿದ್ರೆ ಹೊಡಿತಾರೆ ಅಷ್ಟೇ. ಆಮೇಲೆ ಅಲ್ಲಿ ಐನೂರ ಐನೂರು ಹಂಚ್ಬೇಕು ಅಂತೆಲ್ಲ ತೀರ್ಮಾನ ಆಗಿರೋದು. ಏ ಇಲ್ಲ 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 ಹೇಳ್ಬಿಡು ಅವ್ರಿಗೆ. ಅವ ಯಾಕೆ ನಾವು ಮುಟ್ಟೋದಿಲ್ಲ, ಅದ್ ಹೆಂಗ್ ಮಾಡ್ಕೇತಿ ಮಾಡ್ತೀವನ್ನಿ. ನೀವ್ ಹಂಗ್ ಮಾತಾಡ್ದಲೆ ಹಂಗ್ ಕೆಟ್ಟಿರೋದು ಇದಾಗಿರೋದು ಅವನು. ಅವ್ ಏನ್ ತಡೀಲಿ, ಎಂ ಪಿ ಫೋನ್ ಮಾಡ್ತೀನಿ ನಾನು. ಅವನು ಚಂದ್ರಶೇಖರ್ಗೆ ಮಾಡ್ತೀನಿ ತಡಿ, ಚಂದ್ರಶೇಖರ್ ಮಾಡ್ತೀನಿ. ಚಂದ್ರಶೇಖರ್
ಕೋಟಿ ಏಳು ಕೋಟಿ ಆಗುತ್ತೆ. ಐನೂರು ರೂಪಾಯಿ ಒಂದೊಂದು ಓಟಿ ಕೊಟ್ಟರು.
ಹ್ಮ್ ಸರಿ ಹೋಗುತ್ತೆ.
ಎಲ್ಲರಿಗೂ ಸಾಲಿಡ್ ಆಗಿ ಎಲ್ಲರಿಗೂ ಕೊಟ್ಟರು, ಇರ್ರೆಸ್ಪೆಕ್ಟಿವ್ ಆಫ್ ಜಾತಿ.
ಎಲ್ಲರಿಗೂ ಹಂಚ್ಬೋದು. ಪಾರ್ಟಿ ನಮ್ ನಮ್ ಪಾರ್ಟಿ ಹಾಕೊಂತಾರೆ, ಎಲ್ಲರಿಗೂ ಹಂಚ್ಬೋದು.
ಈಗ ಐನೂರು ಐನೂರು ಹಂಚದಣ್ಣ.
ಐನೂರ ಐನೂರು ಹಂಚದ ಇದ್ರೆ ದುಡ್ಡನ್ನೇ ಹಂಚಕ್ ಹೋಗ್ಬೇಕು.
ಹ್ಮ್
ಆರ್ ಕೋಟಿ ಕೊಟ್ಟಾರಂತೆ ಹಂಚಿ ಮರ್ಯಾದೆಯಿಂದ ಹಂಚು ಅಂತ.
ಈ ಮಾ ಮಾದೇವ್ ಮಾದೇವ್ ಒಂದ್ ಏನಂತೀಗ ಮಾದೇವ್
ಮಹಾದೇವ ಒಂದೊಂದು ಒಂದೊಂದು ಮನೆಗೆ ಒಂದೊಂದು ಸಾವಿರ ಕೊಡೋಣ ಅಂತ ಹೇಳಿ ನಾನು.
ಎತ್ತವ ದುಡ್ಡು ಎತ್ತ ಹೋಗುತ್ತೆ
ಯಾಕೆ ಏ ತಗಡ ಶಿವರಾಮನ್ನೇ ಅದು ಅದೇ ಆ ಮಾತಿನಂತೆ ತೀರ್ಮಾನ ಆಯ್ತು. ಐನೂರು ಐನೂರು ಹಂಚೋದು, ಗೋಪಾಲ್ ಸ್ವಾಮಿ ಒಂದ್ ಕೋಟಿ ಕೊಡೋದು, ಇನ್ನ ನಾವು ಐದು ಕೋಟಿ ಅವರು ಶ್ರೇಯಸ್ ಐದು ಕೋಟಿ ಕೊಡೋದು, ನಾನೊಂದು ಕೋಟಿ ಕೊಡೋದು ಅಂತ.
ಉಳಿದೆಲ್ಲ.
ಈಗ ನಾನು ಒಂದು ಕೋಟಿ ಕಳಿಸ್ತೀನಿ, ಯಾರನ್ನಾರು ಕಳಿಸಿ ನಾನು ಕಳಿಸ್ತೀನಿ. ಆ ಎಲ್ಲಿಗೆ ಹಾ ಹಾಕಲ್ಲ, ಯಾರೋ ಒಬ್ರು ಬರು ಯಾರೋ ಒಬ್ರು ಬಂದು ತಗೊಂಡು ಟೌನಿಗೆ ಬಂದು ಈಗ ಒಂದ್ ಮೂರ್ ಗಂಟೆ ಏನ್ ಕಳಿಸಿ. ನಾನು ಈಗ ಒಂದು ಜಾತ್ರೆ ಇದೆ, ಇರಲ್ಲ ಊರಲ್ಲಿ, ಅಲ್ಲಿ ಹೋಗಿ ಬರ್ತೀನಿ.